ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಮತ್ತೆ ಯಜಮಾನ ramachari serial ಮೇಲೆ ನಾನು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯ ಅಂತ ಕೇಳ್ಕೊತೀನಿ. ಚಾರುಗೆ ಹೆರಿಗೆ ಆಗಿರುತ್ತೆ, ಹೆಣ್ಣು ಮಗು ಜನನ ಆಗಿರುತ್ತೆ. ನೀವೆಲ್ಲರೂ ಕೂಡ ಸೀರಿಯಲ್ಸ್ ನನ್ನ ಒಂದು ಸ್ಟೋರಿನ ನೋಡ್ತಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟು ಎಲ್ಲ ಅಡೆತಡೆಗಳನ್ನು ದಾಟಿ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರ್ತಾರೆ ಚಾರು. ಆಗ ರಾಮಾಚಾರಿ ತುಂಬಾನೇ ಸಂತೋಷ ಪಟ್ಟಿರ್ತಾರೆ. ಹೌದು, ಎಷ್ಟು ಕಷ್ಟ ಇತ್ತು ಅಂದರೆ ಮಗು ಮುಖ ನೋಡಿದ ತಕ್ಷಣ ನಮ್ಮ ಕಷ್ಟಗಳೆಲ್ಲ ತೀರೋಯ್ತು. ಅಮ್ಮ, ನಾವು ನಿಮಗೆ ಎಷ್ಟು ಕೃತಜ್ಞತೆ ಸಲ್ಲಿದ್ರು, ನಿಮ್ಮ ಋಣದಲ್ಲಿ ಎಷ್ಟೇ ಇದ್ರೂ ಅದು ಸಾಕಾಗಲ್ಲಪ್ಪ. ಯಾಕಪ್ಪ ಹೀಗೆ ಮಾತಾಡ್ತೀಯ? ಆ ದೇವರೇ ಕೂಡ ಇಲ್ಲಿಗೆ ಕರೆಸಿರ್ಬೋದಲ್ಲ. ಅದು ಈ ದೇವಸ್ಥಾನದಲ್ಲಿ ಈ ಹೆಣ್ಣು ಮಗುವಿಗೆ ಜನ್ಮ ಕೊಡಿಸಿದ್ದು ತುಂಬಾನೇ ಮುಖ್ಯ. ನಿಮ್ಮ ಋಣನ ಯಾವತ್ತೂ ನಾವು ಮರೆಯಲ್ಲ ಅಜ್ಜಿ, ನಾವು ಜೀವನ ಇರೋವರೆಗೂ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗಪ್ಪ, ಒಂದು ಬಟ್ಟೆ ತಗೊಂಬ, ಮಗು ಬೆಚ್ಚಗಿರ್ಬೇಕು ಅಂತ ಹೇಳಿ ದೇವ್ರ ಹತ್ರ ಇರುತ್ತೆ ಒಂದು ಬಟ್ಟೆ, ಅದನ್ನ ತಗೊಂಬರ್ತಾರೆ. ನನ್ನ ಮಗುಗೆ ಅಂತ ತಗೊಂಡು ಹೋಗ್ತೀನಿ, ಅವಳಿಗೆ ನೀನು ಕಾವಲಾಗಿರು ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿದ್ರೆ ಭಾರತಾಂಬೆ ತಾಯಿ ಕನ್ನಡದ ಬಾವುಟ ಇರುತ್ತೆ. ಅದು ನೋಡಿ ತುಂಬ ಸಂತೋಷ ಪಡ್ತಾಳೆ. ನೋಡಿ ಮೇಡಮ್, ನನ್ನ ಮಗಳು ದೇವರ ಆಶೀರ್ವಾದ ಜೊತೆಗೆ ಈ ಕನ್ನಡ ತಾಯಿಯ ಭುವನೇಶ್ವರಿ ಆಶೀರ್ವಾದ ತಗೊಂಡು ಆ ಬಟ್ಟೆನೇ ಹೊತ್ಕೊಂಡು ಬರ್ತಿದ್ದಾಳೆ. ಹೌದಪ್ಪ, ಮಗು ಕನ್ನಡತಿಯಾಗಿ ಭುವನೇಶ್ವರಿಯಾಗಿ ಲೋಕಕ್ಕೆ ಬರ್ತಿದ್ದಾಳೆ ಅಂತ ಹೇಳ್ತಾರೆ. ಹೌದು, ತುಂಬಾನೇ ಖುಷಿ ಆಯ್ತು ಮಗು ನೋಡಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ತರುಣ್ ಹೇಳ್ತಾರೆ, ಇದು ಕೇವಲ ಮಗು ಅಲ್ಲ, ನಂಬರ್ ಒನ್ ಕನ್ನಡತಿ. ಈ ಮಗುನ ನಂಬರ್ ಒನ್ ಕನ್ನಡತಿಯಾಗಿ ನೀವು ಬೆಳೆಸ್ಬೇಕು ಅಂತ ಹೇಳ್ತಾರೆ. ಹೌದು ತರುಣ್, ಖಂಡಿತವಾಗಿ ನಮ್ಮ ಮಗುನ ನಂಬರ್ ಒನ್ ಕನ್ನಡತಿಯಾಗಿ ನಾವು ಬೆಳೆಸ್ತೀವಿ ಅಂತ ಹೇಳ್ಬಿಟ್ಟು ಈ ಕನ್ನಡತಿಗೆ ಎಲ್ಲರೂ ಜೈ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಪಲ್ಲವಿ ಮನೆಯಲ್ಲಿ ತುಂಬಾ ಸಿಟ್ಟಲ್ಲಿ ಕೋಪದಲ್ಲಿ ಓಡಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ರಾಘು ಮತ್ತೆ ತರುಣ್ ಇಬ್ರು ಕೂಡ ಬರ್ತಾರೆ. ಅಣ್ಣ ಎಲ್ಲೋಗಿದೆ ರಾತ್ರಿ ಎಲ್ಲ ಅಂತ ಹೇಳ್ತಾರೆ. ಯಾಕೆ ಪಲ್ಲವಿ, ಯಾಕೆ ಇಷ್ಟೊಂದು ಸಿಟ್ಟಾಗಿದ್ಯಾ? ಮತ್ತೆ ಮದ್ವೆ ಒಂದ್ ವಾರ ಇಟ್ಕೊಂಡು ಎಲ್ಲೋಗಿದೆ, ಫೋನ್ ಮಾಡಿದ್ರೆ ಫೋನು ಸಿಕ್ಕುತ್ತೆ ಇಲ್ಲ, not reachable, ಎಲ್ಲೋಗಿದೆ ನೀನು ಅಂತ ಕೇಳ್ತಿರ್ತಾರೆ. ಮನೇಲಿ ಒಂದ್ ಮಾತು ಹೇಳ್ಬೇಕು ತಾನೆ ಅಂತ ಹೇಳ್ತಾರೆ. ನಾವೆಲ್ಲರೂ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದು, ಹಂಗಾಗಿ ಹೋಗಿದ್ದು ಪಲ್ಲವಿ ಅಂತ ಹೇಳ್ತಿರ್ತಾರೆ. ಆಗ ಅವ್ರ ಚಿಕ್ಕಮ್ಮ ಏನಂತ ತಲೆ ಹೋಗೋವಂತ ವಿಷಯ ಆಗಿತ್ತೋ ಅಂತ ಕೇಳ್ತಿರ್ತಾರೆ. ನಾವೆಲ್ಲರೂ ಕೂಡ ಒಂದು ತುಂಬ ಕಷ್ಟದಲ್ಲಿ ಸಿಲ್ಕಾಕೊಂಡಿದ್ವಿ ಅಲ್ಲ, ಈ ಫೋನ್ ಕೂಡ not reachable ಆಗಿತ್ತು ಅಂತ ಹೇಳ್ತಾರೆ. ಏನಪ್ಪಾ ಅಂತ ತಲೆ ಹೋಗೋವಂಥ ಕೆಲಸ ಅಂತ ಅವ್ರ ಚಿಕ್ಕಮ್ಮ ಹೇಳ್ತಾರೆ. ಹೌದು, ಚಾರು ಮೇಡಮ್ಗೆ ಹೆರಿಗೆನೋ ಕಾಣಿಸ್ಕಂತು, ಅವ್ರೇ ಇನ್ ಕಡೆ ಎಲ್ಲರೂ ಅಟ್ಯಾಕ್ ಮಾಡಿದ್ರು, ಹಾಗಾಗಿ ನಾವೆಲ್ಲರೂ ಕೂಡ ಹೋಗ್ಬೇಕಾಯ್ತು ಅಂತ ಕೇಳ್ತಾರೆ. ಏನ್ ನಾವೆಲ್ಲರೂ ನಾವೆಲ್ಲರೂ ಅಂತ ಹೇಳ್ತಿದ್ಯಾ? ನಾವೆಲ್ಲರೂ ಅಂತ ಅಂದ್ರೆ ಯಾರ್ಯಾರು ಹೋಗಿದ್ರಿ ಅಂತ ಪಲ್ಲವಿನ ಪಲ್ಲವಿ ಕೇಳ್ತಾಳೆ ರಾಘುನ. ನಾವೆಲ್ಲರೂ ಅಂದ್ರೆ ಝಾನ್ಸಿ ಝಾನ್ಸಿ ಮೇಡಮು, ನಾನು, ತರುಣ, ಹೋ ಮೂರು ಜನ ಹೋಗಿದ್ದು. ಹೋ ಏನು ಆ ಮನೆಯಾಳಿ ಜೊತೆ ಹೋಗಿದ್ದ ನೀನು ಅಂತ ಹೇಳ್ತಾರೆ. ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಪಲ್ಲವಿ, ಯಾಕೆ ಹೀಗೆ ಮಾತಾಡ್ತಿದ್ಯಾ? ಇನ್ನೇನು ಮತ್ತೆ ಅವಳನ್ನ ಮನೆಹಾಳಿ ಅಂತ ಅಂದಲ್ದೆ, ಡಿವೋರ್ಸ್ ಆಗಿರೋದು ಅಲ್ದಲೆ ಆ ಮನೆಯಾಳಿ ನಿನ್ನ ತಲೆ ಕೆಡ್ಸೋಕೆ ನಿನ್ನ ಕರ್ಕೊಂಡೋಗಿದ್ದು ಅಲ್ವಾ ಅಂತ ಪದೇ ಪದೇ ಅವಳನ್ನ ಬೈತಾ ಇರ್ತೇನೆ.
ನಾವು ಹೋಗ್ಲಿಲ್ಲ ಅಂತ ಅಂದ್ರೆ ಅಲ್ಲಿ ಸರಿ ಹೋಗ್ತಿರ್ಲಿಲ್ಲ. ಇದೇ ಲಾಸ್ಟ್ ಅಣ್ಣ, ನೀನು ಇನ್ನೊಂದ್ಸಲ ಆ ಮನೆಯಾಳಿ ಜೊತೆ ಹೋದ್ರೆ ಸರಿಯಾಗಿರಲ್ಲ ಅಂತ ಹೇಳ್ತಾಳೆ. ಪಲ್ಲವಿ, ನ್ಯಾಲ್ಗೆ ಬಿಗಿ ಹಿಡ್ದು ಮಾತಾಡು ಆಯ್ತಾ? ಅವರು ಅವರಿಲ್ಲ ಅಂತಂದ್ರೆ ನೀನ್ ಮದ್ವೆ ಆಗ್ತಿರಲ್ಲ, ಅವ್ರು ಕೊಟ್ಟಂತ ಭಿಕ್ಷೆ ನಿಂದು. ಹೌದು, ನೀನ್ ಯಾರು ಇದನ್ನೆಲ್ಲ ಕೇಳಕ್ಕೆ? ಹಾ, ಕೊಟ್ಟೆಣ್ಣು ಕುಲ ಕೊರಗು ಅಂತ ಹೇಳ್ತಾರೆ. ಅದು ನೀನು ಎಷ್ಟೈತ ನೀನು ಅಷ್ಟು ನಾನು ನೋಡ್ಕೊಳ್ಳೋದು ಕಲಿ, ಗೊತ್ತಾಯ್ತಾ? ನೀನು ಯಾರು ನನ್ನ ಸಂಸಾರದಲ್ಲಿ ಮೂಗ್ ತೋರ್ಸೋಕ್ಕೆ? ಹಾಂ, ನೀನು ನಿನ್ನ ಸಂಸಾರ ಫಸ್ಟು ನೆಟ್ಟು ಮಾಡ್ಕೊ. ನಾನು ಹೆಂಗೆ ನೆಡಬೇಕು ಹೆಂಗಿರ್ಬೇಕು ಅಂತ ನನಗೆ ಗೊತ್ತು. ಅದನ್ನ ಬಿಟ್ಟು ಬೇರೆಯವ್ರ ಬಗ್ಗೆ ನೀನು ಪ್ಲೇ ಮಾಡೋಕ್ಕೆ ಬರಬೇಡ ಆಯಿತಾ? ಝಾನ್ಸಿ ಮೇಡಮ್ ಬಗ್ಗೆ ನಿನ್ಗೇನೇ ಗೊತ್ತು? ಹಾಂ, ಅವ್ರು ಕೊಟ್ಟಂತಹ ಭಿಕ್ಷೆ, ಅವ್ರ ಋಣದಲ್ಲಿ ನಾನಿದ್ದೀನಿ, ಅದು ನಿನಗೆ ಗೊತ್ತಾ? ನೀನು ಅದೇ ಚೌಟ್ರಿ ಬೇಕು ಅದೇ ಬೇಕು ಅಂತ ಎಲ್ಲಗ ಅವರೇ ಮುಂದೆ ನಿಂತು ಅವ್ರು ಕೊಟ್ಟಂತಹ ದುಡ್ಡಲ್ಲಿ ನಾನು ನಿನ್ನ ಮದುವೆ ಮಾಡಿದ್ದು, ಅದು ನಾನು ನೆನ್ಪಿಟ್ಕೊ. ನೀನು ಅವರಿಗೆ ಕೊಟ್ಟಿರೋದಲ್ಲ, ಅವ್ರು ನಿನಗೆ ನಿನ್ನ ಜೀವನನ ಭಿಕ್ಷೆ ಕೊಟ್ಟಿದ್ದಾರೆ. ಅವರು ಈ ಮನೆಗೋಸ್ಕರ ತ್ಯಾಗನ ಮಾಡಿದ್ದಾರೆ. ಅದು ನಾನು ಒಂದೇ ಒಂದು ಮಾತು ಕೇಳಿದ್ದಕ್ಕೆ ಅವರು ಡಿವೋರ್ಸ್ ಕೊಟ್ಟರು. ಅವರು ನಿಜವಾಗ್ಲೂ ಗ್ರೇಟು, ನೀವು ಅವ್ರ ಋಣದಲ್ಲಿರಿದರು. ಅದನ್ನು ನೀವು ಕೇಳ್ಕೊಂಡು ಬ ತಿಳ್ಕೊಂಡು ಬದುಕೋದನ್ನ ಕಲೀರಿ ಆಯಿತಾ? ಯಾವತ್ತಿತ್ತು ಒಬ್ರನ್ನ ಒಬ್ರ ಮೇಲೆ ದೂರ ವರ್ಷಕ್ಕೆ ಹೋಗ್ಬಿಡಿ. ಅದರಲ್ಲೂ ನಿಂದೆಷ್ಟೈತೋ ಅಷ್ಟು ನೋಡ್ಕೊ. ಮದುವೆ ಇನ್ನೂ ಒಂದು ವಾರ ಕಾಲ ಇದೆಯಲ್ಲ, ಹಾಂ, ಅದನ್ನ ನಾನು ನೋಡ್ಕೋತೀನಿ ಆಯಿತಾ? ನೀನು ನಿನ್ನ ಗಂಡನ ಮನೆಗೆ ಹೋಗೋದನ್ನ ಕಲ್ತ್ಕೊ ಅಂತ ಹೇಳ್ತಿರ್ತಾರೆ. ಆಗ ಪಲ್ಲವಿ ಏನು ಮಾತಾಡ್ತಾಳೆ, ಹಾಗೆ ನಿಂತಿರ್ತಾಳೆ. ಇದೇ ಲಾಸ್ಟ್ ಪಲ್ಲವಿ ನಿನ್ಗೆ ಹೇಳ್ತಿರೋದಾಯ್ತಾ? ನಿಂದೆಷ್ಟೋ ನಿನ್ನ ಸಂಸಾರ ಎಷ್ಟೋ ನೀನು ನೋಡ್ಕೊ, ಬರ್ತೀಯಾ ಹೋಯ್ತೀಯಾ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಎಲ್ರಿಗೂ ಫುಲ್ಲು ಶಾಕ್ ಆಗ್ತಿರುತ್ತೆ. ಆಗ ಅವರು ಚಿಕ್ಕಮ್ಮನು ಸ್ವಲ್ಪ ಭಯ ಪಟ್ಕೊಂಡು, ಅದು ಹಾಗಲ್ಲಪ್ಪ ರಘು ಅಂತ ಹೇಳ್ತಾರೆ. ಏನು ಹಾಗಲ್ಲ? ಹಾಂ, ನೀವೊಂದು ಸ್ವಲ್ಪ ಅವಳಿಗೆ ಕರೆಕ್ಟಾಗಿ ಹೇಳು ಹೇಳಿ ಚಿಕ್ಕಮ್ಮ ಅಂತ ಹೇಳ್ತಿರ್ತಾರೆ. ಪಲ್ಲವಿನೂ, ಹಾಗಾದ್ರೆ ನಾನು ಬೇರೆ ಯಾರೇ ಆಗೋದ್ರ? ನೀನು ಬೇರೆ ಅಲ್ಲ, ನಿನ್ನ ಜೀವನ ಸರಿಯಾಗಕ್ಕೆ ನಾನು ಮಾತು ಕೊಟ್ಟಿದ್ದೀನಿ ತಾನೇ, ಹನಿದ ಜೊತೆ ಮದುವೆ ಮದುವೆ ಆಗ್ತೀನಿ ಅಂತ, ಅದಕ್ಕೂ ಮುಹೂರ್ತ ಫಿಕ್ಸ್ ಆಗಿದೆ ತಾನೇ, ನಾನು ಮಾತು ಕೊಟ್ಟಂಗೆ ನಾನು ಮದುವೆ ಆಗ್ತೀನಿ, ನಿನ್ನ ಜೀವನನ ನೀನು ನೋಡ್ಕೊಳ್ಳೋದು ಕಲಿ, ನನ್ನ ಸಂಸಾರದಲ್ಲಿ ಯಾವತ್ತೂ ಮೂಗ್ ತುರ್ಸೋಕ್ಕೆ ಬರಬೇಡ, ಇನ್ನೊಂದು ದಿನ ಬಂದರೆ ಮಾತ್ರ ಚೆನ್ನಾಗಿರಲ್ಲ. ಚಿಕ್ಕಮ್ಮ ಅವಳಿಗೆ ಹೇಳ್ಬಿಟ್ಟು ಬುದ್ಧಿ ಹೇಳಿ, ಗೊತ್ತಾಯ್ತಾ? ನೀವು ದೊಡ್ಡವರಾಗಿದ್ದೀರಾ, ತಿರ್ಗ್ಸ್ ಮಾತಾಡಬಾರ್ದು ಅಂತ ನಾನು ಇಷ್ಟು ದಿನ ಸುಮ್ಮನಿದ್ದೀನಿ, ಅವಳಿಗೆ ಏನು ಅಂತ ನೀವು ಅರ್ಥ ಮಾಡಿಸಿ, ಗೊತ್ತಾಯ್ತಾ? ಇನ್ಯಾವುದೇ ಕಾರಣಕ್ಕೂ ನನ್ನ ಸಂಸಾರದಲ್ಲಿ ಅವಳು ಬರಕೂಡ್ದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಚಾರು ಹಾಗೆ ಮಗು ಝಾನ್ಸಿ ಇಬ್ಬರು ಕೂಡ ಮನೆಗೆ ಬರ್ತಿರ್ತಾರೆ. ಆಗ ಮುರಾರಿ, ಅಮ್ಮ ಬಂದರು ಬೇಗ ಬನ್ನಿ, ಆಯ್ತಪ್ಪ ನನ್ನ ಕಂದನ್ನ ಕಾಯಿಸಲ್ಲ, ಬೇಗ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಹೌದು, ಈ ಕಂದ ಬರ್ಬೇಕಾದ್ರೆ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತು ಬಂದಿದ್ದಾಳೆ, ಎಷ್ಟೆಷ್ಟು ಹೋರಾಟಗಳನ್ನ ಮಾಡಿ ಅವ್ರ ತಾಯಿ ಹೊಟ್ಟೆಲಿದ್ದು ಜನಿಸಿ ಬಂದಿದ್ದಾಳೆ ಅಂತ ಹೇಳ್ತಾರೆ. ಹೌದು ಕಂದ, ನಿನಗೆ ಇನ್ಯಾವತ್ತೂ ಕಷ್ಟಗಳು ಬರಬಾರ್ದು, ಎಲ್ಲ ಕಷ್ಟಗಳನ್ನು ದೂರ ಆಗಿ ನೀನು ಆರಾಮಾಗಿ ಖುಷಿಯಾಗಿ ಇರುವಂತ ಹಾರೈಸ್ತೀನಿ ಕಂದ, ಯಾವಾಗಲೂ ಎಲ್ಲರನ್ನೂ ಖುಷಿಯಾಗಿ ಖುಷಿಯಾಗಿಡು ಕಂದ ನೀನು ಅಂತ ಜಾನಕಮ್ಮ ಹಾರೈಸ್ತಿರ್ತಾರೆ. ಹೌದು, ಅದಕ್ಕೆ ಝಾನ್ಸಿ ಬರೀ ಕಷ್ಟ ಅಲ್ಲ, ಕಷ್ಟಗಳ ಒಂದು ಮೆಟ್ಟಲುಗಳನ್ನೇ ಸರಮಾಲೆಗೆ ಹಾಕೊಂಡು ಅದನ್ನೆಲ್ಲ ಮೆಟ್ಟಿ ನಿಂತಿದ್ದಾಳೆ ಪಾಪು ಅಂತ ಹೇಳ್ತಾರೆ. ಹೌದಮ್ಮ ಝಾನ್ಸಿ, ತುಂಬಾನೇ ಖುಷಿ ಆಯಿತು. ಆಗ ಮುರಾರಿ, ಬರೀ ಪಾಪು ಮತ್ತೆ ಅದಕ್ಕೆ ಮಾತ್ರ ಮಂಗಳಾರತಿ ಮಾಡ್ತಿದ್ದೀರಾ, ದೃಷ್ಟಿ ತೆಗೆದಿದ್ದೀರಾ, ನಮ್ಮ ರಾಮಾಚಾರಿಗೂ ತೆಗೀರಿ ಅಂತ ಹೇಳ್ಬಿಟ್ಟು, ಆಯ್ತು ಆಯ್ತಪ್ಪ ತೆಗಿತೀನಿ, ನನ್ನ ಕಂದಂಗೂ ತೆಗಿತೀನಿ ಅಂತ ಹೇಳ್ತಾರೆ. ಆಗ ಝಾನ್ಸಿ ಮುರಾರಿ ಇಬ್ರು ಕೂಡ ನಮ್ಮನೆ ಮಹಾಲಕ್ಷ್ಮಿಗೆ ಜೈ, ಒಳಗಡೆ ಬರೋದಕ್ಕೆ ಜೈ ಅಂತ ಹೇಳ್ಬಿಟ್ಟು ಜೈಕರ ಹಾಕೊಂಡು ಮಗುನ ಒಳಗಡೆ ಕರ್ಕೋತಾರೆ. ಇನ್ನೊಂದು ಕಡೆ ರಾಘು ಮತ್ತೆ ತರುಣ್ ಇಬ್ರು ಕೂಡ ಮಾತಾಡ್ತಿರ್ತಾರೆ. ವಾ, ಏನ್ ಚೆನ್ನಾಗಿ ಮಾತಾಡಿದೆ ಅಂತ ಹೇಳ್ತಿರ್ತಾರೆ ತರುಣ. ಇದೇ ಮಾತುಗಳನ್ನ ಒಂದು ವಾರಕ್ಕಿಂತ ಮುಂಚೆ ಮಾತಾಡಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ, ಝಾನ್ಸಿ ಮೇಡಮ್ನ ಕಳ್ಕೊತಾ ಇರಲಿಲ್ಲ, ಅವ್ರ ಮೇಲೆ ಪ್ರೀತಿ ಯಾವತ್ತಿಗೂ ಕಮ್ಮಿ ಆಗಲ್ಲ ತರುಣ. ಆದ್ರೂ ಕೂಡ ನಮ್ಮ ಫ್ಯಾಮಿಲಿಯಲ್ಲಿ ನಾನು ಕೂಡ ಒಬ್ನಾಗ್ಬೇಕು ಒಬ್ನಾಗ್ಬೇಕು ಅಂತ ಬಯಸೋದು ನನ್ನ ಇಷ್ಟ. ಅವ್ರು ಖುಷಿಯಾಗಿರೋ ಅನ್ನೋದೇ ನನಗೆ ತುಂಬ ಆಸೆ ಕಣೋ. ಈ ಆಸೆನೇ ಕಣೋ, ನೀನು ಯಾವತ್ತೂ ನಿನ್ನನ್ನು ಬಿಟ್ಕೊಡ್ಬೇಡ, ಆಯಿತು, ನೀನು ನಿನ್ನ ತರವಾಗಿರೋದನ್ನ ಕಲ್ತ್ಕೋ ಅಂತ ಹೇಳ್ತಿರ್ತಾನೆ. ಇನ್ನೊಂದು ಕಡೆ ಮಗುನ ರೆಡಿ ಮಾಡ್ತಾ ಇರ್ತಾರೆ. ಅದಕ್ಕೆ ಬಟ್ಟೆ ಪೌಡರ್ ಎಲ್ಲ ಹಾಕಿ ತುಂಬ ಖುಷಿ ಪಡ್ತಿರ್ತಾರೆ. ಆಗ ಮಗು ಯಾವ ಥರ ಇದೆ, ಅದಕ್ಕೆ ನೀ ಸೇಮ್ ಮಗು ನಿಮ್ಮ ಥರನೇ ಇದೆ ಅದಕ್ಕೆ, ಆದರೆ ಫೇಸ್ ಮಾತ್ರ ರಾಮಾಚಾರಿ ಥರನೇ ಇದೆ ಅಂತ ಹೇಳ್ತಾರೆ. ಆಗ ಜಾನಕಮ್ಮ, ಹೇ ಸುಮ್ಮನಿರೋ, ಇನ್ನು ಮೂರು ತಿಂಗಳವರೆಗೂ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹೌದು, ದೂರದಿಂದನೇ ಝಾನ್ಸಿ ಹಾಗೆ ಎಲ್ಲನೂ ನೋಡ್ತಾ ಇರ್ತಾಳೆ. ಆಗ ಹೋಗ್ಬಿಟ್ಟು ರಾಮಾಚಾರಿ ಮಾತಾಡ್ಸ್ತಾರೆ, ಯಾಕೆ ತಂಗಿ ಹೀಗೆ ದೂರ ನಿಂತಿದ್ಯಾ, ಯಾಕೆ ಏನಾಯಿತು? ಹೌದು, ನಿನ್ನೆ ನಡೆದಿದ್ದಂತಹ ಎಲ್ಲ ಕಷ್ಟಗಳನ್ನು ನೆನ್ಸ್ಕೊಂಡ್ರೆ ಅಣ್ಣ, ಮೈ ಎಷ್ಟು ಕಷ್ಟಗಳನ್ನ ಎದುರಿಸಿ ನಾವು ಮುಂದೆ ಬಂದು ಎಷ್ಟು ನಾವು ಉಳಿತೇವೋ ಇಲ್ವೋ ಅಂತ ಅನಿಸ್ಬಿಡ್ತು. ಆದರೆ ಮಗು ಬಂದಮೇಲೆ ಒಂದು ಕ್ಷಣಕ್ಕೆ ಅವೆಲ್ಲ ಏನು ನಡೆದೇ ಇಲ್ವೇನೋ ಅಂತ ಅನಿಸ್ತಿದೆ ಅಂತ ಹೇಳ್ತಾರೆ. ಹೌದು ಹೌದು ತಂಗಿ, ಮಗು ಶಕ್ತಿನೇ ಅಂತದಲ್ವಾ, ಆದಷ್ಟು ಬೇಗ ರಾಘು ಮತ್ತೆ ನಿನ್ನಿಂದ ಈ ಥರ ಒಂದು ಮಗುನ ನಾನು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಯ್ಯೋ, ಅದೆಲ್ಲ ಎಲ್ಲಿ ಸಾಧ್ಯ ಇಲ್ಲ ಅಣ್ಣ, ಅದೆಲ್ಲ ದೂರದ ಮಾತು, ಮುಗ್ದೋಯ್ತು ನಮ್ಮ ಜೀವನದಲ್ಲಿ, ಯಾಕೆ ಹಾಗೆ ಅನ್ಕೋತೀಯ? ಹಾಂ, ಮತ್ತೆ ಪ್ರೀತಿ ಬರ್ಬೋದಲ್ಲ, ಒಂದಾಗ್ಬೋದಲ್ಲ? ಇಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ನಾವು ಒಂದಾಗಲ್ಲ. ಈ ಆಸೆ ನಿರೀಕ್ಷೆಗಳನ್ನ ನಾನು ಯಾವತ್ತೂ ಕೂಡ ನನ್ನ ಮನಸ್ಸಲ್ಲಿ ಉಳ್ಕೊಳ್ಳಲ್ಲ. ಇನ್ನು ನಂತನ ನಂತನ ಯಾವತ್ತೂ ಬಿಟ್ಟು ಬದುಕಲ್ಲ. ನನ್ನ ಲೈಫಲ್ಲಿ ನಂದೇ ಒಂದು ಚಾಯ್ಸ್ ಆಗಿರುತ್ತೆ. ನಾನು ಹೇಗೆ ಬದುಕ್ತೀನಿ ಅನ್ನೋದು ನನ್ನ ಮೇಲೆ ಡಿಪೆಂಡು. ನಾನು ಹೇಗೆ ಇಷ್ಟಪಡ್ತೀನೋ ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ ಅಣ್ಣ. ದಯವಿಟ್ಟು ಈ ಇದ್ರ ಬಗ್ಗೆ ನನ್ನ ಹತ್ರ ಏನು ಫೋರ್ಸ್ ಮಾಡಬೇಡಿ, ದಯವಿಟ್ಟು ಪ್ಲೀಸ್ ಅಂತ ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಆಗ ಚಾರು ಹತ್ರ ಬಂದ್ಬಿಟ್ಟು, ಚಾರು ನಾನು ಯಾವಾಗಲಾದರೂ ಬರ್ಬೋದಲ್ವ ನಿಮ್ಮ ಮನೆಗೆ ಅಂತ ಹೇಳ್ತಾರೆ. ಅಯ್ಯೋ, ನೀನು ಯಾವಾಗ ಬೇಕಾದರೂ ಬಾಮ್ಮ, ಯಾವಾಗಲೂ ನಮ್ಮನೆ ಬಾಗಿಲು ತೆರೆದಿರುತ್ತೆ ಅಂತ ಹೇಳ್ತಿರ್ತಾರೆ. ಬಾಯ್ ಪಾಪು ಅಂತ ಹೇಳ್ಬಿಟ್ಟು ಅಲ್ಲಿಂದ ಝಾನ್ಸಿ ಹೊರಡ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಹಾಗೆ ಮಾತಾಡ್ತಾ ಇರ್ತಾರೆ. ಅವ್ರ ದೊಡ್ಡಪ್ಪ ಕೂಡ ಮಾತಾಡ್ತಿರ್ತಾರೆ. ಹಾಂ, ಅಷ್ಟೊಂದು ಧೈರ್ಯ ಎಲ್ಲಿ ಬಂತು ರಾಘುಗೆ, ಇಷ್ಟು ಮಾತಾಡಿದ್ನಲ್ಲ ಹಬ್ಬ, ಹೇಗೆ ಮಾತಾಡೋದ ಅಂತ ಅಂದರೆ ಹಾವು ಹೆಡೆ ಎತ್ತಿ ನಿಂತಾಗ ಹೇಗೆ ಕಾಣಿಸುತ್ತೆ ಹಾಗೆ ಮಾತಾಡೋದ ಅಂತ ಹೇಳ್ತಿರ್ತಾರೆ. ಆಗ ಅಜ್ಜಿ, ಭೂಮಿ ತಾಯಿ ಥರ ಸಹನೆಯಿಂದ ನಮ್ಮ ರಾಘು ಇದ್ದಾನೆ ಅಂತ ಅವನ್ನ ತೀರಾ ಬಗ್ಸಕ್ಕೆ ಹೋಗ್ಬೇಡಿ. ಆ ಭೂಮಿ ತಾಯಿ ಒಂದ್ಸಲ ಕೋಪ್ಕೊಂಡ್ರೆ ನೀವೇ ನೋಡಿದ್ರಲ್ಲ ಹೀಗೆ ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ಹೌದು ದೊಡ್ಡಪ್ಪ, ಹೌದು ಪಲ್ಲವಿ, ನೀನು ಮದುವೆ ಆಗೋವರೆಗೂ ಅನಿತಾ ಕೊಳ್ಳಿಗೆ ತಾಲಿ ಕಟ್ಟೋವರೆಗೂ ಸ್ವಲ್ಪ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಇಲ್ಲ ಅಂತಂದರೆ ಅವನು ಉಲ್ಟನೂ ಹೊಡಿಬೋದು. ನಿನ್ನ ಸಂಸಾರ ನಿನ್ನ ನಿನ್ನ ವಿಷಯ ನೀನು ನೋಡ್ಕೋ ಹೋಗು, ನಾನು ಅನಿತನ ಮದುವೆ ಆಯ್ತೀನೋ ಬಿಡ್ತೀನೋ ಅಂತಲೂ ಕೂಡ ಹೇಳ್ಬೋದು. ನೀವಿಬ್ಬರು ತಾಳ್ಮೆಯಿಂದ ಸ್ವಲ್ಪ ಇರಿ ಮದುವೆ ಆಗೋವರೆಗೂ ಅಂತ ಹೇಳ್ತಾನೆ.
ಆಗ ಸಂಗೀತ ಕೂಡ ಹೇಳ್ತಿರ್ತಾರೆ, ನಮ್ಮ ಅಣ್ಣ ಯಾವಾಗ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಬದಲಾಗ್ಬೋದು, ಅದಕ್ಕೆ ಇದೇ ಉದಾಹರಣೆ, ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಬಾಯಿ ಮುಚ್ಕೊಂಡು ಇರಿ ಅಂತ ಎಲ್ಲರೂ ಕೂಡ ಹೇಳ್ತಿರ್ತಾರೆ. ಹೌದಮ್ಮ ಪಲ್ಲವಿ, ದಯವಿಟ್ಟು ಸ್ವಲ್ಪ ನೀನು ಕೋಪ ಕಮ್ಮಿ ಮಾಡ್ಕೊ, ಅವನಾಗೆ ಅವನು ದಾರಿಗೆ ಬರ್ತಾನೆ ಅಂತ ಮಾತಾಡ್ತಿರ್ತಾರೆ. ಇನ್ನೊಂದು ಕಡೆ ಝಾನ್ಸಿ ಹಾಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ತಾಳೆ. ಅನಿತಾ ಕಾರಲ್ಲಿ ಬರ್ತಾ ಇರ್ತಾಳೆ. ಅವಳು ನೋಡಿ ನಿಲ್ಲಿಸ್ತಾಳೆ. ಹೇ ಹಲೋ ಅಂತ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಏನು ಕರೆದಿದ್ದು ಅಂತ ಹೇಳ್ತಾಳೆ. ನೀನ್ ತಾನೇ ನಿಲ್ಸಿದ್ದು, ನಾನು ನಿನ್ನೆ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನ್ಸಿದ್ದು. ಅಯ್ಯೋ ಪಾಪ ಅಂತಿರೋದು ನಿನ್ಗಲ್ಲ, ಗೊತ್ತಾಯ್ತಾ? ಏನೋ ಹೇಳ್ತಿದ್ದೆ ಹುಡುಗು ನೋಡ್ತೀನಿ ಮದುವೆ ಆಗು ಅಂತ. ಹ್ಞೂ ನಾನು ಇವಾಗ ನಿನ್ನ ಹುಡುಗು ನೋಡ್ತೀನಿ, ನಿನಗೆ ನೀನು ಮದುವೆ ಆಗ್ತೀಯಾ? ನನ್ಗಂತ ಗತಿಗೆಟ್ಟ ಟೈಮ್ ಬಂದಿಲ್ಲ ಆಯಿತಾ, ಆ ಥರ ಬರೋದು ಇಲ್ಲ. ನನ್ನ ಲೈಫು ನನ್ನ ಚಾಯ್ಸ್, ನಾನು ಹೇಗೆ ಬದುಕಬೇಕು ಹೇಗೆ ಬೇಕು ಅಂತ ನನಗೆ ಗೊತ್ತು, ಅದು ನಿನ್ನಿಂದ ತಿಳ್ಕೊಬೇಕಾಗಿಲ್ಲ, ನಾನು ನಿನಗೆ ಕೊಟ್ಟಿರೋ ಭಿಕ್ಷೆ ಅಂತ ಅನಿತಾಗೆ ಝಾನ್ಸಿ ಹೇಳ್ತಿರ್ತಾಳೆ. ಅವ್ವ ನಿನ್ಗಿನ್ನೂ ತುಬ್ಬು ತುಂಬ ಕೊಬ್ಬು ಚೆನ್ನಾಗೇ ಇದೆ, ನನಗೆ ಯಾವಾಗಲೂ ಇದೆ ಕಣೆ ಕೊಬ್ಬು, ನಿನ್ನಿಂದ ನಾನು ಕಲ್ತ್ಕೋಬೇಕಾಗಿಲ್ಲ ಗೊತ್ತಾಯ್ತಾ? ನಿನ್ ನಾನು ಕೊಟ್ಟಿರೋದು ನಿನಗೆ ಭಿಕ್ಷೆ ಅಂತ ತಿಳ್ಕೊಂಡು ನೀನು ಬದುಕೋಗು, ನನ್ನ ವಿಷಯಕ್ಕೆ ನೀನು ಬರಬೇಡ ಅಂತ ಹೇಳ್ತಾಳೆ ಅನಿತ್ ಝಾನ್ಸಿ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.